ಇವತ್ತಿನ ತರಗತಿಯಲ್ಲಿ ಸಾಮಾನ್ಯ ಜ್ಞಾನ ಅಂದ್ರೆ ಜಿ ಕೆ ಕ್ಲಾಸಸ್ ಅನ್ನು ನೋಡೋಣ. ವಿಶೇಷವಾಗಿ ಸೌರವ್ಯೂಹದ ಬಗ್ಗೆ. ಸೌರವ್ಯೂಹ ಅಂತಂದ್ರ ಸೌರವ್ಯೂಹ ಅಂತಂದ್ರೆ ಆಕಾಶಕಾಯಗಳ ಒಂದು ಸಮೂಹ ಅಥವಾ ಗುಂಪು ಅಂತ ಕರಿತೀವಿ. ಸೌರವ್ಯೂಹದಲ್ಲಿ ಏನೇನ್ ಕಾಣ್ತೀವಪ್ಪ ಅಂತಂದ್ರೆ ಸುಮಾರು ಆಕಾಶಕಾಯಗಳು ಕಂಡು ಬರ್ತಾವ. ನಕ್ಷತ್ರಗಳು, ಉಲ್ಕೆಗಳು, ಧೂಮಕೇತುಗಳು, ಗ್ರಹಗಳು, ಉಪಗ್ರಹಗಳು, ಕುಬ್ಜ ಗ್ರಹಗಳ ಈ ಒಂದು ಸಮೂಹಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ಸೌರವ್ಯೂಹ ಅಂತ ಕರಿತೀವಿ. ನಕ್ಷತ್ರ, ಸೂರ್ಯ ಒಂದು ನಕ್ಷತ್ರನೋ, ಗ್ರಹನೋ, ಉಪಗ್ರಹನೋ, ಕುಬ್ಜ ಗ್ರಹನೋ ಯಾವುದು? ನಕ್ಷತ್ರ. ಹಾಗಾದ್ರೆ ಅದಕ್ಕೆ ನಕ್ಷತ್ರ ಅಂತ ಯಾರಿಗೆ ಕರೀತಾರ? ಎಲಿಜಿಬಲ್ ನಕ್ಷತ್ರ ಅನ್ಸ್ಕೊಳ್ಬೇಕಾಗಿತ್ತು ಅಂದ್ರೆ ಎಲಿಜಿಬಲ್ ಇರ್ತದೆ, ಅರ್ಹತೆಗಳು ಇರ್ತಾವ. ಗ್ರಹಗಳು ಅನ್ಸ್ಕೋಬೇಕಾಗಿತ್ತು ಕೆಲವರ ಅರ್ಹತೆಗಳು ಇರ್ತಾವ. ಹಂಗ ಸೂರ್ಯನನ್ನ ನಕ್ಷತ್ರ ಅಂತಾನೆ ಯಾಕೆ ಕರೆದ್ರು?
ಅದರ ಬೆಳಕು ಅಲ್ಲೇ ಸ್ವಂತ ಬೆಳಕು.
ಒಂದೇ ಐತಿ, ಸಾಕಷ್ಟು ಒಂದವ. ಹಂಗಲ್ಲದು. ಆಕ್ಚುಲಿ ನಕ್ಷತ್ರ ಅಂತ ಯಾವ್ದಕ್ ಕರೀತಾರ ಅಂದ್ರ ಸುಮಾರು ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೊಂದಿತ್ತು ಅಂತಂದ್ರ ಅದಕ್ಕೆ ನಕ್ಷತ್ರ ಅಂತ ಕರೀತಾರ. ಸೂರ್ಯನ ತಾಪಮಾನ ಎಷ್ಟಿದೆ ಅಂತಂದ್ರ ಸುಮಾರು ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್. ಒಟ್ಟು ಆರು ಸಾವಿರ ಡಿಗ್ರಿಗಿಂತ ಕಡಿಮೆ ಇರಬಾರ್ದು, ಹೆಚ್ಚಿಗೆ ಇರ್ಬೇಕು. ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ತಾಪಮಾನ ಹೊಂದಿರುವಂತ ಯಾವುದೇ ಒಂದು ಆಕಾಶ ಕಾಯಗಳಿಗೆ ನಕ್ಷತ್ರ ಅಂತ ಕರಿತೀವಿ. ಇಡೀ ಸೌರಮಂಡಲದಲ್ಲಿ ಅತ್ಯಂತ ದೊಡ್ಡದಾದಂತ ನಕ್ಷತ್ರ ಯಾವುದು ಅಂತ ಕೇಳಿದ್ರ ಬಿಚಲ್ಗಿಸ್. ಅದ್ರ ಹೆಸರೇನು? ಬಿಚಲ್ಗಿಸ್. ಅತಿ ದೊಡ್ಡ ಒಂದು ಸೌರವ್ಯೂಹದಲ್ಲಿ ನಕ್ಷತ್ರ ಅಂದ್ರೆ ಬಿಚಲ್ಗಿಸ್. ಸರಿಯಾದವು. ನಾವು ನಲವತ್ತೆರಡು ನಲವತ್ಮೂರು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಐತಿ ಈಗ ಪ್ರೆಸೆಂಟ್. ಅಷ್ಟೇ ಬಿಸಿಲಿಗೆ ನಾವು ಒದ್ದಾಡ್ತೀವಿ, ಎಷ್ಟನ್ನ ಬಿಸಿಲು ಅದಪ್ಪ. ಇನ್ನು ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಅಲ್ಲಿ ಐತಲ್ಲ, ಅದು ಸನ್ಯಾಕ್ ಹೋದ್ವಿ ಅಂದ್ರೆ ಸುಟ್ಟು ಬದನಿಕಾಯಿ ಆತೀವಿ. ಏನೈತಿ? ಸುಟ್ಟು ಬದನಿಕಾಯಿ ಆತೀವಿ. ಯಾಕಂತಂದ್ರೆ ಬರೀ ಐದೇನೂರು ಡಿಗ್ರಿ ಸೆಲ್ಸಿಯಸ್ ಯಾವನ ಡೆತ್ ಆದಾಗ ಸುಡ್ತಿರ್ತಾರಲ್ಲ, ಭಾಳ ಏನಿರೋದಿಲ್ಲ ಅದು, ಐನೂರು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ ಅಷ್ಟೇ ತಾಪಮಾನ. ಅಷ್ಟಕ್ಕೆ ಸುಟ್ಟು ಹೋಗ್ತಾರೆ. ಇನ್ನು ಆರು ಸಾವಿರ ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ವಿಚಾರ ಮಾಡ್ರಿ, ಅಲ್ಲಿ ಸನ್ಯಾಕ ಹೋಗಕ್ಕಾಗಲ್ಲ, ಸುಟ್ಟು ಕಲಾಸೆ ಒಂದ್ ಏನು ಸಿಗುದಿಲ್ಲ, ಅಷ್ಟು ಸುಟ್ಟು ಇದಾತು. ನಾವು ಇರಿಬೇನ ಸ್ವಲ್ಪ ದೊಡ್ಡ ಕಾಣಿಸ್ತಾವ, ನಾವು ಏನೂ ಅಲ್ಲ ಅದಕ್ಕೆ, ಅಷ್ಟು ಸೂಕ್ಷ್ಮವಾದಂಥ ವ್ಯಕ್ತಿ. ಅದೇ ಸೂರ್ಯನಲ್ಲಿ ಎರಡು ಅನಿಲಗಳು ಕಂಡು ಬರ್ತಾವ. ಸೂರ್ಯನಲ್ಲಿ ಕಂಡು ಬರುವಂತ ಎರಡು ಅನಿಲಗಳು ಯಾವುವು? ಯಾರು ಹೇಳ್ತೀರಿ? ಸೂರ್ಯನಲ್ಲಿ ಅಧ್ಯಯನ ಮಾಡಿರಲ್ಲ ಸೂರ್ಯನ ಬಗ್ಗೆ? ಈ ಕಡೆ ಗೊತ್ತಿಲ್ಲ. ಸೂರ್ಯನಲ್ಲಿ ಕಂಡುಬರುವ ಎರಡು ಅನಿಲಗಳು ಯಾವಪ್ಪ ಅಂತಂದ್ರ ಒಂದು ಹೈಡ್ರೋಜನ್, ಇನ್ನೊಂದು ಹಿಲಿಯಂ. Hydrogen, helium. Hydrogen ಕನ್ನಡದಲ್ಲಿ ಏನಂತ ಕರೀತಾರ? ಕನ್ನಡದಲ್ಲಿ ಏನಂತ ಕರೀತಾರ ನೋಡ್ರಿ ನೀವು. ಆಕ್ಸಿಜನ್ ಹೈಡ್ರೋಜನ್ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಆಕ್ಸಿಜನ್ ಅಂದ್ರ ಆಮ್ಲಜನಕ, ಹೈಡ್ರೋಜನ್ ಅಂದ್ರ ಜಲಜನಕ. ಜಲ ಜನಕ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮತ್ ನ್ಯೂಟ್ರಾನ, ಪ್ರೋಟಾನ ಮತ್ತು ಎಲೆಕ್ಟ್ರಾನ್ ಅಂತ ಬರ್ತಾವ. ನ್ಯೂಟ್ರಾನ್ ಕಂಡಿಡೋರು ಯಾರು ಗೊತ್ತಾ? ರುದರ್ಫೋರ್ಡ್. ಪ್ರೋಟಾನ James Chadwick. ಹಾಗಾದ್ರೆ ಎಲೆಕ್ಟ್ರಾನ್ ಜೆ ಜೆ ಥಾಮ್ಸನ್, ಹೌದಿಲ್ಲ? ನ್ಯೂಟ್ರಾನ್, ಪ್ರೋಟಾನ್, ಎಲೆಕ್ಟ್ರಾನ್ ಅಂತ ಬರ್ತಾವ. ಇದು ಒಂದು ಬೀಜಕಾಯ. ಬೀಜಕಾಯದಲ್ಲಿ ಎಲೆಕ್ಟ್ರಾನ್ ಮತ್ತು ಏನಿರ್ತಾವ? ನ್ಯೂಟ್ರಾನ್ ಮತ್ತು ಪ್ರೋಟಾನ್ಗಳು ಇರ್ತಾವ, ಹೌದಾ? ಅದರ ಸುತ್ತ ಏನಿರ್ತೈತಿ? ಇದು ಸುತ್ತ ಸುತ್ತದ ಕವಚ ಐತಲ್ಲ, ಇಲ್ಲಿ ಎಲೆಕ್ಟ್ರಾನ್ಗಳು ಇಲ್ಲೊಂದು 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 ಇರ್ತಾವ. ಇದ್ರ ನೆಗೆಟಿವ್ ಯಾರ್ದು, ಪಾಸಿಟಿವ್ ಯಾರ್ದು?
ಎಲೆಕ್ಟ್ರಾನ್ ಮೇಲೆ ನೆಗೆಟಿವ್.
ಎಲೆಕ್ಟ್ರಾನ ನೆಗೆಟಿವ್, ಹ್ಮ್ ಪ್ರೋಟಾನ ಹ್ಮ್. ಹಾಗಾದ್ರೆ ಆಕಾಶಕಾಯದಲ್ಲಿ ಎರಡು ಪ್ರಮುಖವಾದಂತಹ ನಕ್ಷತ್ರಗಳು, ಒಂದು ಬಿಚಲ್ಗಿಸ್ ಅತಿ ದೊಡ್ಡ ನಕ್ಷತ್ರ, ಇನ್ನೊಂದು ಸೂರ್ಯ, ನಮಗ ಬಹಳ ಅವಶ್ಯಕತೆ ಇರುವಂತ ನಕ್ಷತ್ರ. ಸೂರ್ಯನಲ್ಲಿ ಎರಡು ಅನಿಲಗಳದ, ಒಂದು ಜಲಜನಕ, ಇನ್ನೊಂದು ಹೀಲಿಯಂ. ಜಲಜನಕ ಜ ಪ್ಲಸ್ ಜಲಜನಕ, ಹೈಡ್ರೋಜನ್ ಪ್ಲಸ್ ಇನ್ನೊಂದು ಹೈಡ್ರೋಜನ್ ಸೇರಿದಾಗ ಎಚ್ ಪ್ಲಸ್ ಎಚ್ ಇದನ್ನ ಸೇರಿದಾಗ ಏನಾಗತ್ತಪ್ಪ ಅಂದ್ರೆ ಎರಡು ಸೇರಿ ಹೀಲಿಯಂ ಆಗ್ತಾವ. ಆಕ್ಚುಲಿ ಸೂರ್ಯನಲ್ಲಿ ಇರೋದು ಮೂಲ ಇರೋದು ಒಂದೇ ಏನಿಲ್ಲ, ಅದು ಒಂದೇ ಹೈಡ್ರೋಜನ್ ಅಥವಾ ಜಲಜನಕ. ಆಮೇಲೆ ಎರಡು ಜಲಜನಕಗಳು ಅಂದ್ರೆ ಇದೊಂದು ಹೈಡ್ರೋಜನ್ ಇದೊಂದು ಹೈಡ್ರೋಜನ್ ಎರಡು ಸೇರಿದಾಗ ಹೀಲಿಯಂ ಆಗ್ತೈತಿ. ಈ ಬಲೂನ್ ನೋಡ್ರಿ, ಆ ಜಾತ್ರೆಯಲ್ಲಿ ಬಲೂನ್, ಆ ಬಲೂನ್ ನಲ್ಲಿ ಮುಂಚೆ ಜಲಜನಕ ತುಂಬ್ತಿದ್ರು, ಈಗ ಪ್ರೆಸೆಂಟ್ ಹೀಲಿಯಂ ತುಂಬಾಕತ್ತಾರ. ಹೀಲಿಯಂ ಯಾಕೆ ತುಂಬಾಕತ್ತಾರಪ್ಪ ಅಂತ ಕೇಳಿದ್ರೆ, ಈಗಿನ ಒಂದು ಬಲೂನ್ಗಳಲ್ಲಿ ಮುಂಚಿನ ಜಲಜನಕ ಅದು ಭಾರವಾತಿತ್ತು ಸ್ವಲ್ಪ. ಹೀಲಿಯಂ ಅತ್ಯಂತ ಹಗುರೈತಿ ಜಲಜನಕಕ್ಕಿಂತ. ಅದು ಭಾರವಾದಂತ ಸಮಯದಲ್ಲಿ ಬಿಸಿ ಆಗ್ತಿತ್ತು, ಗಾಳಿ ಒಳಗಡೆ ಬಿಸಿ ಆದಾಗ ನೀ ಆ ಟಬ್ ಬಂದ್ಬಿಡ್ತಿತ್ತು, ಬೇಗ ಹೊಡಿತಿತ್ತು ಬಲೂನ್. ಈಗ ಹೀಲಿಯಂ ತುಂಬ್ಯಾರ, ಅದು ಬಲೂನ್ ಹೊಡಿಯಲ್ಲ. ಈಗ ಯಾವ್ದಪ್ಪ ಅಂದ್ರೆ ಎಕ್ಸಾಮ್ಗಳಲ್ಲಿ ಕೇಳ್ತಿರ್ತಾರೆ ಪ್ರಶ್ನೆಗಳು ಕೇಳಿ ನಿಮಗೆಲ್ಲ ಕಾಂಪಿಟೇಟಿವ್. ಏನಪ್ಪಾ ಅಂತಂದ್ರೆ ಬಲೂನ್ಗಳಲ್ಲಿ ಹೀಲಿಯಂ ತುಂಬಲು ಕಾರಣವೇನು? ಹೀಲಿಯಂ ತುಂಬಲು ಕಾರಣ ಅಂದ್ರೆ ಅದು ಜಲಜನಕಕ್ಕಿಂತ ಅತಿ ಕಡಿಮೆ ಭಾರವಾಗಿದೆ, ಅದಕ್ಕೋಸ್ಕರ ತುಂಬ್ತಾರೆ. ಮುಂಚೆ ಜಲಜನಕ ತುಂಬ್ತಿದ್ರು, ಈಗ ಹೀಲಿಯಂ ಕಂಡುಹಿಡಿದಾರೆ. ಎರಡು ಸೇರಿ ಜಲಜನಕ ಪ್ಲಸ್ ಜಲಜನಕ ಆದಾಗ ಅದು ಹೀಲಿಯಂ ಆಗ್ತದ. ಬೈಜಿಕ ಸಮ್ಮಿಲನ ಕ್ರಿಯೆ ಹೆಂಗ್ ನಡೀತದ ಅಂತ ಹೇಳ್ತೀನಿ. ಬೈಜಿಕ ಸಮ್ಮಿಲನ ಗೊತ್ತದ ನಿಮ್ಗ? ಗೊತ್ತಿಲ್ಲ, ಸೈನ್ಸ್ನಾಗ ಬರ್ತಿದ್ರು ಬೈಜಿಕ ಸಮ್ಮಿಲನ. ಬೈಜಿಕ ಸಮ್ಮಿಲನ ಕ್ರಿಯೆ ಅಂತಂದ್ರ ಎರಡು ವಸ್ತುಗಳು ಯಾವ್ಯಾವಪ್ಪ ಅಂದ್ರ ಜಲಜನಕ ಮತ್ತು ಹೀಲಿಯಂ ಎರಡನ್ನು ಸೇರಿ ಸಮ್ಮಿಲನವಾಗುವುದಕ್ಕ ಬೈಜಿಕ ಸಮ್ಮಿಲನ ಅಂತ ಕರಿತೀವಿ. ಈ ಬೈಜಿಕ ಸಮ್ಮಿಲನ ಅಂದ್ರೆ ಎರಡು ಸೇರ್ತಾವಲ್ಲ, ಬೈಜಿಕ ಸಮ್ಮಿಲನ ಆಯ್ತು. ಹಾಗಾದ್ರೆ ಬೈಜಿಕ ಸಮ್ಮಿಲನದಿಂದ ಏನಾಗ್ತದ? ಇವು ಎರಡು ಸೇರೋದ್ರಿಂದ ಏನಾಗ್ತದ ಅಂದ್ರ ಬೆಳಕು ಉತ್ಪಾದನೆ ಆಗ್ತದ. ಬೆಳಕು ಹೆಂಗ್ ಹುಡ್ತದ ಅಂದ್ರ ಇವು ಎರಡು ವಸ್ತುಗಳು ಸೇರೋದ್ರಿಂದ ಬೆಳಕು ಹುಡ್ತೈತಿ. ಇದಕ್ಕ ನಾವು ಬೈಜಿಕ ಸಮ್ಮಿಲನ ಕ್ರಿಯೆ ಅಂತ ಕರಿತೀವಿ. ನೀವು ಬೈಜಿಕ ಸಮ್ಮಿಲನ ಬರ್ತೈತಿ, ಈಗ ಸೈನ್ಸ್ ಹೇಳಕತ್ತಾರ ಸರ್, ಮುಂದೆ ಹೇಳ್ತಾರ. ಮತ್ತ ಈ ಸೂರ್ಯನ ಸುತ್ತ ಎಷ್ಟು ಗ್ರಹಗಳ ಸುತ್ತ ಇರ್ತಾವ? ಎಂಟು ಗ್ರಹಗಳ ಸುತ್ತ ಇರ್ತಾವಲ್ಲ. ಹ್ಮ್ ಎಂಟು ಗ್ರಹಗಳು ಸುತ್ತ ಇರ್ತಾವ. ಯಾವತ್ತಂದ್ರೆ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್. ಒಂದನೇದ್ದೇನು? ಬುಧ, ಆಮೇಲೆ ಶುಕ್ರ, ಆಮೇಲೆ ಭೂಮಿ, ಆಮೇಲೆ ಮಂಗಳ, ಆಮೇಲೆ ಗುರು, ಯುರೇನಸ್ ಮತ್ತು ನೆಪ್ಚೂನ್, ಎಂಟು ಗ್ರಹಗಳು. ಮುಂಚೆ ಎಷ್ಟಿದ್ದು ಟೋಟಲ್? ಒಂಬತ್ತಿದ್ದು. ಒಂಬತ್ತರ ಒಂದ್ ತೆಗೆದು ಹಾಕ್ಯಾರ ಅಂತ ಹೇಳಿದೆ ನಿಮ್ ಮೊನ್ನೆ, ಹೇಳಿನಿಲ್ಲ? ಒಂದ್ ಯಾವನ್ ತೆಗೆದು ಹಾಕ್ಯಾರ? ಯಾವ್ದು? ಪ್ಲೇಟೋನಾ? ಪ್ಲೋಟೋ, ಪ್ಲೂಟೋ, ಪ್ಲೇಟೋ ಅಲ್ಲ. ಪ್ಲೇಟೋ ಅನ್ನೋದು ಯಾರು ಅಂದ್ರೆ ವಿಜ್ಞಾನಿ ಅವ. ಪ್ಲೂಟೋ ಅನ್ನೋದೊಂದು ಗ್ರಹ. ಅದು ಗ್ರಹಗಳ ಸ್ಥಾನಮಾನದಿಂದ ತೆಗೆದಾಕಿದ್ರು. ಯಾಕಂತಂದ್ರೆ ಯಾಕಡೆ ಬೇಕ ಕಡೆ ಹೋಗ್ತದ. ಗ್ರಹ ಅನ್ಸ್ಕೋಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು? ತನ್ನದಾದ ಎರಡು ರೂಲ್ಸ್ಗಳು. ಒಂದು, ತನ್ನ ಕಾ ಕಕ್ಷೆಯಲ್ಲಿ ತನ್ನ ಕಕ್ಷೆಯಲ್ಲಿ ಸುತ್ತಾಕ್ಬೇಕು, ಮತ್ತ ಮತ್ತ ಸೂರ್ಯನ ಸುತ್ತ ಸುತ್ತಾಕ್ಬೇಕು. ಅದಕ್ಕ ನಾವ್ ಏನಂತೀವಿ? ಗ್ರಹ ಅಂತ ಕರಿತೀವಿ. ಇದು ಹಂಗ್ ಮಾಡ್ತದ ಪ್ಲೇಟೋ ಗ್ರಹ. ಒಮ್ಮೆ ಚಂದ ಸುತ್ತರಿದು, ಬ್ಯಾಡ ಆಯ್ತು ಬ್ಯಾಸರ ಆಯ್ತು ಅಂತ ಕಿರಿಕಿರಿ ಮಾಡ್ಕೆ ದೂರ ಹೋಗೋದು, ಹಿಂಗ್ ಮಾಡ್ತದ. ಅದಕ್ಕೆ ಇದು ಗ್ರಹಗಳ ಸ್ಥಾನಮಾನದಿಂದ ಇಡೋದು ಬೇಡ, ಇದನ್ನ ತೆಗೆದು ಹಾಕಮ್ಮ ಅಂತೇಳಿ ತೆಗೆದು ಹಾಕ್ಬಿಟ್ರು. ಯಾವಾಗ ತೆಗೆದು ಹಾಕಿದ್ರು ಅದನ್ನಂತಂದ್ರ ಎರಡ್ ಸಾವಿರದ ಆರರಲ್ಲಿ. ಯಾವಾಗ ಅಂದ್ರೆ ಎರಡ್ ಸಾವಿರದ ಆರರಲ್ಲಿ ಜಕ್ ಗಣರಾಜ್ಯದ ಜಕ್ ಗಣರಾಜ್ಯದ ಪ್ರೇಗ್ ಸಮ್ಮೇಳನದಲ್ಲಿ, ಪ್ರೇಗ್, ಪ್ಲೇಗ್ ಅಲ್ಲ, ಪ್ಲೇಗ್ ಅಂದ್ರೆ ರೋಗ. ಹ್ಮ್ ಪ್ರೇಗ ಸಮ್ಮೇಳನದಲ್ಲಿ ಆ ಗ್ರಹಗಳ ಸ್ಥಾನಮಾನದಿಂದ ವಿಜ್ಞಾನಿಗಳು ಎಲ್ಲರೂ ಸೇರಿ ಆ ಒಂದು ಗ್ರಹಗಳ ಸ್ಥಾನಮಾನದಿಂದ ತೆಗೆದು ಹಾಕಿ ಈಗ ಅದನ್ನ ಏನಂತ ಕರೀತಾರ ಅಂದ್ರೆ ಕುಬ್ಜ ಗ್ರಹ ಅಂತ ಕರೀತಾರ ಅದನ್ನ. ಪ್ರೆಸೆಂಟ್ ಅದು ಗ್ರಹ ಅಲ್ಲ, ಕುಬ್ಜ ಗ್ರಹ. ಎಷ್ಟು ಗೊತ್ತಿರಬೇಕು. ಆಮೇಲೆ ಬುಧ ಗ್ರಹ, ಇದ್ರ ವಿಶೇಷತೆ ಏನಪ್ಪಾ ಅಂತಂದ್ರೆ ಸೂರ್ಯನಿಂದ ಅತ್ಯಂತ ದೂರ ಇರೋ ಗ್ರಹ ಇದು. ಹಾ, ಸಮೀಪ ಇರೋ ಗ್ರಹ. ಹಾಗಾದ್ರೆ ಭೂಮಿಯಿಂದ ಅತ್ಯಂತ ಸಮೀಪದಲ್ಲಿರುವಂತ ಗ್ರಹ ಯಾವ್ದಂತ ಕೇಳಿದ್ರೆ ಬುಧ ಗ್ರಹ. ಸೂರ್ಯನಿಂದ ಅತಿ ಹೆಚ್ಚು ಶಾಖ ಪಡೆಯುವಂತ ಗ್ರಹ ಯಾವ್ದಂದ್ರೆ ಬುಧ ಗ್ರಹ. ಅತಿ ಹೆಚ್ಚು ತಾಪಮಾನ ಹೊಂದಿರುವಂತ ಗ್ರಹ ಯಾವ್ದಂದ್ರೆ, ಮತ್ತು ಉಪಗ್ರಹಗಳನ್ನು ಹೊಂದಿಲ್ಲದಂತ ಗ್ರಹಗಳು ಯಾವುವು? ಒಟ್ಟ ಉಪಗ್ರಹ ಇಲ್ಲ. ಉಪಗ್ರಹಗಳನ್ನು ಹೊಂದದೇ ಇರುವಂತ ಗ್ರಹಗಳು ಎರಡು ಯಾವ ಅಂದ್ರೆ ಒಂದು ಬುಧ ಗ್ರಹ, ಆಮೇಲೆ ಶುಕ್ರ ಗ್ರಹ. ಇವು ಬುಧ ಮತ್ತು ಶುಕ್ರ, ಬುಧವಾರ ಮತ್ತು ಶುಕ್ರ ಅದಾವಲ್ಲ, ಇವು ಎರಡು ಹೊಂದಿಲ್ಲ. ಏನು ಹೊಂದಿಲ್ಲ? ಉಪಗ್ರಹಗಳನ್ನು ಹೊಂದಿಲ್ಲ. ಉಪಗ್ರಹಗಳನ್ನು ಹೊಂದಿಲ್ಲದಂತ ಏಕೈಕ ಎರಡು ಗ್ರಹಗಳು ಯಾವಪ್ಪ ಅಂತಂದ್ರೆ ಬುಧ ಮತ್ತು ಶುಕ್ರ. ಬುಧ ಮತ್ತು ಶುಕ್ರ ಇಷ್ಟು ಗೊತ್ತಿರ್ಬೇಕು. ಸೂರ್ಯನ ಸಮೀಪ ಐತಿ, ಅತ್ಯಂತ ಚಿಕ್ಕದೈತಿ, ಅತಿ ಹೆಚ್ಚು ಉಷ್ಣಾಂಶ ಹೊಂದೈತಿ ಮತ್ತು ಉಪಗ್ರಹ ಹೊಂದಿಲ್ಲ. ನಾಲ್ಕು ಪಾಯಿಂಟ್ಸ್ ನೆನಪಿಟ್ಕೋಬೇಕು ಇಷ್ಟೇ. ಇನ್ನು ಶುಕ್ರ ಗ್ರಹ, ಶುಕ್ರ ಗ್ರಹ ಏನಂತ ಕರೀತಾರೆ ಅಂದ್ರೆ ಭೂಮಿಯ ಸಿಸ್ಟರ್ ಅಂತ ಕರೀತಾರೆ. ಭೂಮಿಯ ಅವಳಿ ಗ್ರಹ, ಭೂಮಿಯ ಸಹೋದರಿ ಗ್ರಹ ಮತ್ತು ಮುಂಜಾನೆಯ ನಕ್ಷತ್ರ ಅಂತ ಕರೀತಾರ. ಮತ್ತ ಬೆಳ್ಳಿ ಚುಕ್ಕಿ, ರೈತನ ಮಿತ್ರ ಅಂತ ಕರೀತಾರೆ. ಯಾಕಂದ್ರೆ ನಶಿನಾಗ ಎದ್ದ ನೋಡ್ರಿ, ಸಣ್ಣದ ಅಲ್ಲಿ ಅಲ್ಲಿ ಪಕ್ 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 ಹೊಳಿ ಹೊಳಿತಿರ್ತದ. ಅದು ಏನಪ್ಪಾ ಅಂದ್ರ ಶುಕ್ರ ಗ್ರಹ. ನಶಿನಾಗ ಐದು ಗಂಟೆ ಕಾಣಿಸ್ತದ, ನಶಿನಾಗ ಐದು ಗಂಟೆಗೆ ಶುಕ್ರ ಗ್ರಹ. ಇದು ಮುಂಜಾನೆ ನಕ್ಷತ್ರ, ಬೆಳ್ಳಿ ಚುಕ್ಕಿ ಅಂತ ಕರೀತಾರ, ರೈತನ ಮಿತ್ರ ಅಂತ ಎರೆಹುಳು ಕರೀತಾರ. ಅದು ಬಿಟ್ರೆ ಇದಕ್ಕೂ ಕೂಡ ಕರೀತಾರ ಶುಕ್ರ ಗ್ರಹಕ್ಕ. ಶುಕ್ರ ಗ್ರಹದ ಇನ್ನೊಂದು ವಿಶೇಷ ಅಂದ್ರೆ ಈಗಾಗಲೇ ಹೇಳ್ಬಿಟ್ಟೆ, ಬುಧ ಗ್ರಹ ಉಪಗ್ರಹ ಹೊಂದಿಲ್ಲ ಮತ್ತು ಶುಕ್ರ ಗ್ರಹ ಕೂಡ ಉಪಗ್ರಹ ಹೊಂದಿಲ್ಲ. ಶುಕ್ರ ಗ್ರಹ ಐತಲ್ಲ, ಮನುಷ್ಯರನ್ನ ಎಲ್ಲಾರು ಹಿಂಗೆ ತಿರುಗಾಡ್ತೀವಿಲ್ಲ, ಹಿಂಗೆ ಹೋಗ್ತೀವಿಲ್ಲ. ಒಬ್ರು ಕುಂಟು ಹೋಗ್ತಿದ್ರು ಕಾಲಿರಲ್ಲ ಅಂತ ಕೊಡ್ತಾರ ಬಿಡು, ಇಲ್ಲ ಅನ್ನಲ್ಲ. ಮತ್ತೆ ಒಟ್ಟು ಹಿಂಗೆ ಹೋಗ್ತಾರ ಇಲ್ಲ. ಆದ್ರೆ ಅದೇನ್ ಮಾಡ್ತದ, ಹಿಂಗ್ ಹೊತ್ತು ಉಲ್ಟಾ ಅದು. ಹಿಂಗ್ ಹಿಂಗ್ ಹಿಂದಕ್ ಹಿಂದಕ್ ತಿರ್ಗಾಡ್ತದ ಅದು. ಯಾವುದು? ಶುಕ್ರ ಗ್ರಹ. ಹಾಗಾದ್ರೆ ಹಿಮ್ಮುಖ ಚಲನೆಯನ್ನು ಹೊಂದಿರತಕ್ಕಂಥ ಗ್ರಹ ಯಾವ್ದಂತ ಕೇಳಿದ್ರೆ ಶುಕ್ರ ಗ್ರಹ. ಅದೇ ರೀತಿ ಇನ್ನೊಂದು ಗ್ರಹ ಒಂದೈತಿ ಹಿಮ್ಮುಖ ಚಲನೆಯನ್ನು ಉಲ್ಟಾ ತಿರುಗೋದು, ಗಡಿಯಾರದ ವಿರುದ್ಧ ದಿಕ್ಕಿನಾಗೆ. ಗಡಿಯಾರ ಸೀದಾ ತಿರುಗ್ತಿರ್ತದ, ಆದ್ರೆ ಗಡಿಯಾರದ ವಿರುದ್ಧ ದಿಕ್ಕಂದ್ರೆ ಹಿಂಗ್ ಉಲ್ಟಾ ಹೋಗೋದು. ಎರಡು ಕರೀತಾರೆ, ಒಂದು ಹಿಮ್ಮುಖ ಚಲನೆ ಹೊಂದಿರತಕ್ಕಂಥ ಗ್ರಹ, ಗಡಿಯಾರದ ವಿರುದ್ಧ ದಿಕ್ಕಿಗೆ ಚಲಿಸುವಂತ ಗ್ರಹ ಯಾವ ಅಂತ ಕೇಳಿದ್ರೆ ಒಂದು ಶುಕ್ರ, ಇನ್ನೊಂದು ಯುರೇನಸ್. ಇಲ್ಲ ಐತಿ ನೋಡು, ಯುರೇನಸ್ ಹಿಮ್ಮುಖ ಚಲನೆ ಒಂದೈತಿ. ಹಿಮ್ಮುಖ ಚಲನೆ ಹೊಂದಿದ ಗ್ರಹ ಯಾವ ಎರಡಂದ್ರ ಯುರೇನಸ್ ಮತ್ತು ಶುಕ್ರ ಹಿಮ್ಮುಖ ಚಲನೆ ಹೊಂದೈತಿ. ಈಗ ನೆಕ್ಸ್ಟ್ ಬುಧ ಆಯ್ತು, ಶುಕ್ರ ಆಯ್ತು, ಭೂಮಿ. ಇಡೀ ಸೌರಮಂಡಲದಲ್ಲಿ ಎಂಟು ಗ್ರಹಗಳಲ್ಲಿ ಸರ್ವ ಆಕಾಶಕಾಯಗಳಲ್ಲಿ ಜೀವಿಗಳು ಇರುವಂತ ಏಕೈಕ ಗ್ರಹ ಯಾವ್ದಂತ ಕೇಳಿದ್ರ ಭೂಮಿ. ಭೂಮಿ ಜೀವಿಗಳನ್ನು ಮಾ ಹೊಂದಿರತಕ್ಕಂತ ಗ್ರಹ ಆಗೈತಿ. ಮತ್ತು ಭೂಮಿಯ ಏಕೈಕ ಏಕೈಕ ಕೈಕ ಕೈಕ ಸ್ವಾಭಾವಿಕ ಉಪಗ್ರಹ ಯಾವುದು? ಚಂದ್ರ. ಭೂಮಿಯ ಏಕೈಕ ಸ್ವಾಭಾವಿಕ ಉಪಗ್ರಹ ಅದು ಚಂದ್ರ. ಭೂಮಿ ಮೇಲೆ ಸಾಕಷ್ಟು ಉಪಗ್ರಹಗಳು ಅದಾವ, ಕೃತಕವಾಗಿ ತಯಾರು ಮಾಡ್ಯಾರ ಮನುಷ್ಯರು. ಆದ್ರ ಸ್ವಾಭಾವಿಕ ಮೂಲದಲ್ಲಿ ಬಂದಿರೋದು ಒಂದೇ ಒಂದು ಉಪಗ್ರಹ ಯಾವ್ದಂದ್ರ ಚಂದ್ರ, ಅಷ್ಟೇ ನೋಡಿ. ಮತ್ತ ಭೂಮಿ ಇನ್ನೂ ವಿಶೇಷತೆ ಅಂದ್ರೆ ಇಲ್ಲಿ ಸೂರ್ಯ ಅದಾನ. ಭೂಮಿಗೂ ಮತ್ತು ಸೂರ್ಯನಿಗೆ ಎಷ್ಟು ಕಿಲೋಮೀಟರ್ ದೂರ ಆದ್ರಿ? ಎಷ್ಟಪ್ಪ ಅಂದ್ರೆ ಒಂದೂರ ನಲವತ್ತೊಂಬತ್ತು ದಶಲಕ್ಷ ಕಿಲೋಮೀಟರ್ ದೂರ ಐತಿ ಭೂಮಿಗೂ ಮತ್ತು ಇದು ಭೂಮಿ, ಇದು ಸೂರ್ಯ, ಈ ಎರಡರ ಮಧ್ಯೆ ಎಷ್ಟು ಅಂತರ ಐತಿ? ಸಾಮಾನ್ಯವಾಗಿ ಶೇಕಡ ವಾರು ಎವರೇಜ್ ಅಂದ್ರೆ ಒಂದೂರ ನಲವತ್ತೊಂಬತ್ತು ದಶಲಕ್ಷ ಕಿಲೋಮೀಟರ್, ಒಂದೂರ ನಲವತ್ತೊಂಬತ್ತು ದಶಲಕ್ಷ ಕಿಮಿ ಕಿಲೋಮೀಟರ್. ಮತ್ತೆ ಇದು ತೆಗೆದ್ರೆ ಕಿವಿ ಆಗ್ತದ, ಬೇಡ ಕಿಮಿ ಮೇಡಮ್, ಕಿಲೋಮೀಟರ್ ಒಂದೂರ ನಲವತ್ತೊಂಬತ್ತು ದಶಲಕ್ಷ ಕಿಲೋಮೀಟರ್. ಓಕೆ, ಇದು ಸಾಮಾನ್ಯವಾಗಿ ಸೂರ್ಯ ಮತ್ತು ಭೂಮಿಯ ಮಧ್ಯೆ ನೇರವಾಗಿದ್ದಾಗ ಒಂದೂರ ನಲವತ್ತೊಂಬತ್ತು ದಶಲಕ್ಷ ಕಿಲೋಮೀಟರ್. ಒಮ್ಮೆ ಏನ್ ಮಾಡ್ತಾನ ಸೂರ್ಯ ಭೂಮಿ ಮೇಲೆ ಪ್ರೀತಿ ಹೆಚ್ಚಿಗಾಗಿ, ಸೂರ್ಯ ಏನ್ ಮಾಡ್ತಾನ ಭೂಮಿ ಮೇಲೆ ಪ್ರೀತಿ ಹೆಚ್ಚಿಗಾಗಿ ಸಮೀಪ ಬರ್ತಾನ. ಹೆಂಗಂದ್ರ ಸಮೀಪ ಬಂದಾಗ ಇಲ್ಲಿ ಇಲ್ಲಿ ಭೂಮಿ ಐತಿ, ಇಲ್ಲಿ ಸೂರ್ಯ ಸ್ವಲ್ಪ ಸಮೀಪ ಅದಿಲ್ಲ, ಸ್ವಲ್ಪ ಸಮೀಪ ಐತಿ. ಅದಕ್ಕ ಅವಾಗ ಎಷ್ಟು ಕಿಲೋಮೀಟರ್ ದೂರ ಇರ್ತದ ಅಂದ್ರೆ ಒಂದೂರ ನಲವತ್ತೇಳು ದಶಲಕ್ಷ ಕಿಲೋಮೀಟರ್ ಇರ್ತೈತಿ. ಒಂದೂರ ನಲವತ್ತೇಳು ದಶಲಕ್ಷ ಕಿಲೋಮೀಟರ್ ಇರ್ತೈತಲ್ಲ, ಅದಕ್ಕೆ ಏನಂತ ಕರೀತಾರಪ್ಪ ಹೆಸರು ಅಂತ ಕೇಳಿದ್ರ ಪೆರಿಲಿಯನ್ ಅಂತ ಕರೀತಾರ. ಏನಂತ ಕರೀತಾರ? ಪೆರಿಲಿಯನ್. ಭೂಮಿ ಮತ್ತು ಸೂರ್ಯನ ಮಧ್ಯೆ ಸಾಮಾನ್ಯವಾಗಿ ಅಂತರ ಎಷ್ಟೈತೆ ಅಂದ್ರೆ ಒಂದೂರ ನಲವತ್ತೊಂಬತ್ತು ದಶಲಕ್ಷ ಕಿಲೋಮೀಟರ್ ಐತಿ. ಆದ್ರೆ ಅದೇ ಭೂಮಿ ಮತ್ತು ಸೂರ್ಯನ ಮಧ್ಯೆ ಅಂತರ ಕಡಿಮೆಯಾದಾಗ, ಭೂಮಿಯ ಮಧ್ಯೆ ಭೂಮಿಯ ಸಮೀಪ ಬಂದಾಗ ಸೂರ್ಯ ಎಷ್ಟು ಕಿಲೋಮೀಟರ್ ಅಂದ್ರೆ ಒಂದೂರ ನಲವತ್ತೇಳು ದಶಲಕ್ಷ ಕಿಲೋಮೀಟರ್ ಅಂತರ ಇರ್ತಾನ. ಅದಕ್ಕೆ ಏನಂತ ಕರೀತಾರ ಅಂದ್ರೆ ಪೆರಿಲಿಯನ್ ಅಂತ ಕರೀತಾರ, ಪೆರಿಲಿಯನ್. ಅದೇ ಸೂರ್ಯ ಕೆಲವೊಮ್ಮೆ ಶಟ್ಕೊಂಡಾಗ ದೂರ ಆತಲ್ಲ, ಸ್ವಲ್ಪ ದೂರ ಅಂತರ ಹೆಚ್ಚಾಗತ್ತ. ಅವಾಗ ಎಷ್ಟು ಕಿಲೋಮೀಟರ್ ಇರ್ತದಪ್ಪ ಅಂತ ಕೇಳಿದ್ರ ಎಷ್ಟಂತ ಕೇಳಿದ್ರ ಒಂದೂರ ಐವತ್ತೆರಡು ದಶಲಕ್ಷ ಕಿಲೋಮೀಟರ್. ಪ್ರೀತಿ ಕಡಿಮೆ ಐತಿ ಇಲ್ಲಿ, ಇಲ್ಲಿ ಎರಡು ಎರಡು ಕಡಿಮೆ ಆಗಿತ್ತು ಅಲ್ಲ, ಎರಡು ಪರ್ಸೆಂಟ್ ಹೆಚ್ಚಿಗೆ ಆಗಿತ್ತು, ಇಲ್ಲಿ ಮೂರು ಪರ್ಸೆಂಟ್ ಕಡಿಮೆ ಆಗ್ಬಿಟ್ಟು. ಮೂರು ಪರ್ಸೆಂಟ್ ಅನ್ನೋದಕ್ಕಿಂತ ಮೂರು ಪಟ್ಟು. ಭೂಮಿ ಮತ್ತು ಸೂರ್ಯನ ಮಧ್ಯೆ ಅಂತರ ಹೆಚ್ಚಾದಾಗ ಅಂತರ ಹೆಚ್ಚಾದಾಗ ಬಿಸಿಲು ಜಾಸ್ತಿ ಬೀಳ್ತದ ಏನ ತಂಪು ಜಾಸ್ತಿ ಬರ್ತದ? ದೂರ ಹೆಚ್ಚಿಗೆ ದೂರ ಆದಾಗ ತಂಪು ಇರ್ತದ, ಹತ್ರ ಬಂದಾಗ ಬಿಸಿಲು ಇರ್ತದ. ದೂರ ಆದಾಗ ಸದ್ ದೂರ ಏನ ಬಹಳಷ್ಟು ದೂರ ಅದ, ಒಂದೂರ ಐವತ್ತೆರಡು ದಶಲಕ್ಷ ಕಿಲೋಮೀಟರ್ ಅಂದ್ರೆ ಅಂತರ ಆಯ್ತು. ಇದಕ್ಕೆ ಏನಂತ ಕರೀತಾರ ಅಂದ್ರೆ ಅಪಿಲಿಯನ್ ಅಂತ ಕರೀತಾರ. ಏ ಅಪಿಲಿಯನ್, ಅಪಿಲಿಯನ್. ಪೆರಿಲಿಯನ್ ಅಂದ್ರ ದೂರ, ನೋ ಸಮೀಪ, ನೋ ಸಮೀಪ. ಪೆರಿಲಿಯನ್ ಅಂದ್ರೆ ಸಮೀಪ, ಅಪಿಲಿಯನ್ ಅಂದ್ರೆ ದೂರ. ಯು ಪಿ ಅಪ್ ಅಂದ್ರೆ ಏನು? ಮೇಲೆ. ಹಾ, ಈಗ ಹೆಂಗ್ ನೆನ್ಪಿಡ್ಬೇಕು? ಇದು ಮ್ಯಾಲೆ, ಯಾವುದು? ಅಪಿಲಿಯನ್ ಮ್ಯಾಲ ಐತಿ, ದೂರ ಐತಿ, ಅದಕ್ಕೆ ದೂರ ಐತಲ್ಲ ಅಪಿಲಿಯನ್ ಅಂತ ಕರೀರಿ. ಅಪ್ ಅಂತ ನೆನ್ಪಿಟ್ಕೊಳ್ರಿ. ಇದು ಅವು ಅಂತ ಬೇಡ, ಪೆರಿಲಿಯನ್ ಅಂತ ನೆನ್ಪಿಟ್ಕೊಳ್ರಿ. ದೂರ ಇದ್ರ ಅಪಿಲಿಯನ್, ಸಮೀಪ ಇದ್ರ ಪೆರಿಲಿಯನ್. ದೂರ ಇದ್ರ ಒಂದೂರ ಐವತ್ತೆರಡು, ಸಮೀಪ ಇದ್ರ ಒಂದೂರ ನಲವತ್ತೇಳು, ಮಧ್ಯದಲ್ಲಿದ್ರೆ ಒಂದೂರ ನಲವತ್ತೊಂಬತ್ತು ದಶಲಕ್ಷ ಕಿಲೋಮೀಟರ್. ಇಷ್ಟು ನೆನಪಿಟ್ಕೋಬೇಕು ಸುಮ್ಮನೆ. ಇಷ್ಟು ನೆನಪಿಟ್ಕೊಂಡ್ರಿ ಅಂದ್ರ ಸಾಕು. ಭೂಮಿ ಆಯ್ತು. ಮುಂದ ಮಂಗಳ. ಮಂಗಳ ಗ್ರಹ ನೋಡ್ರಿ, ಮಂಗಳ ಗ್ರಹ ಅತ್ಯಂತ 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 ಹೆಚ್ಚು ಸಂಶೋಧನೆಗೆ ಒಳಗಾಗುತ್ತಿರುವಂತ ಗ್ರಹ ಮಂಗಳ ಗ್ರಹ. ಮಂಗಳ ಗ್ರಹದಲ್ಲಿ ಸಾಕಷ್ಟು ಉಪಗ್ರಹಗಳನ್ನು ಕಳಿಸ್ಯಾರ. ನಮ್ಮ ಭೂಮಿಯ ಮೇಲಿರುವಂತ ವಿಜ್ಞಾನಿಗಳು ಸಾಕಷ್ಟು ಅಧ್ಯಯನ ನಡೆಸ್ಯಾರ. ಬೇರೆ ಬೇರೆ ದೇಶಗಳು ಅಧ್ಯಯನ ನಡೆಸ್ಯಾವ. ಮಂಗಳ ಗ್ರಹದಲ್ಲಿ ಉಪಗ್ರಹಗಳನ್ನ ಕಳಿಸಿ ಅಲ್ಲಿ ಅಧ್ಯಯನ ಮಾಡಕತ್ತಾರ. ಅಲ್ಲಿ ನೀರು ಸಿಗ್ತದನೋ, ಅಲ್ಲಿ ಜೀವಿಗಳು ವಾಸವಾಗಿದ್ವೇನೋ, ಅಲ್ಲಿ ಗಾಳಿ ಐತೇನೋ, ಎಲ್ಲಾ ತರ ಅಧ್ಯಯನ ಮಾಡಕತ್ತಾರ. ಅತಿ ಹೆಚ್ಚು ಅಧ್ಯಯನಕ್ಕೆ ಒಳಗಾಗುತ್ತಿರುವ ಗ್ರಹ ಯಾವ್ದಂದ್ರ ಮಂಗಳ ಗ್ರಹ. ಮುಂದೆ ಮಂಗಳ ಗ್ರಹದಲ್ಲಿ ಮನುಷ್ಯ ಜೀವ ಜೀವಿಸ್ಲಿಕ್ಕೆ ಈಗಾಗಲೇ ಪ್ಲಾಟ್ಸ್ ಖರೀದಿ ಮಾಡಕತ್ತಾರ. ಅಷ್ಟೊಂದು ಅಧ್ಯಯನಕ್ಕೆ ಒಳಗಾಗತ್ತೆ ಮಂಗಳ ಗ್ರಹ. ಮತ್ತು ಮಂಗಳ ಗ್ರಹನ ಕೆಂಪು ಗ್ರಹ ಅಂತ ಕೂಡ ಕರೀತಾರೆ. ಕೆಂಪು ಗ್ರಹ, ಕೆಂಪು ಗ್ರಹ ಯಾಕಂತ ಕರೀತಾರೆ ಅಂದ್ರೆ ಅಲ್ಲಿ ಏನೈತಪ್ಪ ಅಂದ್ರೆ ಕಬ್ಬಿಣದ ಆಕ್ಸೈಡ್ ಆಕ್ಸೈಡ್ ಐತಿ, ಕಬ್ಬಿಣದ ಆಕ್ಸೈಡ್. ಅದಕ್ಕೆ ಇನ್ನೊಂದು ಹೆಸರು ಜಲೀಯ ಆಕ್ಸೈಡ್ ಅಂತ ಕೂಡ ಕರೀತಾರ. ಕಬ್ಬಿಣದ ಆಕ್ಸೈಡ್, ಕಬ್ಬಿಣ ಇರ್ತದ, ತುಕ್ಕು ಹಿಡಿದಿರ್ತದ. ಕಬ್ಬಿಣಕ್ಕೆ ತುಕ್ಕು ಹಿಡಿದಾಗ ಅದರ ತೂಕ ಹೆಚ್ಚಿರ್ತದೆಯೋ ಕಡಿಮೆ ಇರ್ತದೆಯೋ? ಕಡಿಮೆ ಇರ್ತದ, ಕಡಿಮೆ ಇರ್ತದ ತುಕ್ಕು. ಅದ್ರ ಮೇಲೆ ತುಕ್ಕು ಹಿಡಿತದ, ಅದರ ಮೇಲಿರುವಂತ ಪದರಗಳು ಉಚ್ಚಿ ಬೀಳ್ತಾವ, ತುಕ್ಕು ಹಿಡಿತದ. ಕಬ್ಬಿಣದ ತುಕ್ಕಿಗೆ ಕಾರಣ ಯಾವುದಂದ್ರೆ ಫೆರಸ್ ಇದು ಜಲೀಯ ಆಕ್ಸೈಡ್, ಜಲೀಯ ಆಕ್ಸೈಡ್. ಆಮೇಲೆ ಮಂಗಳ ಗ್ರಹ, ಮಂಗಳ ಗ್ರಹದ ಎರಡು ಉಪಗ್ರಹ, ಪ್ರಮುಖ ಉಪಗ್ರಹ ಯಾವುದಂದ್ರ ಡಿಮೋಸ್ ಮತ್ತು ಪೈ ಪೆಬೋಸ್ ಅಂತ, ಪೈಬೋಸ್ ಅಂತ ಕೂಡ ಕರೀತಾರೆ. ಪೈಬೋಸ್, ಡಿಮೋಸ್ ಮತ್ತು ಪೈಬೋಸ್. ಡಿಬಾಸ್ ಅಲ್ಲ, ಡಿಮೋಸ್, ಸಮೋಸ ಅಲ್ಲ.
ಡಿಬೋಸ್ ಮತ್ತು ಪೈಬೋಸ್. ಡಿಮೋಸ್ ಮತ್ತು ಪೈ ಪೈಬೋಸ್. ಈ ಡಿಬೋ ಡಿಮೋಸ್ ಮತ್ತು ಪೈಬೋಸ್ ಇವು ಎರಡು ಮಂಗಳ ಗ್ರಹದ ಉಪಗ್ರಹಗಳು. ಇಡೀ ಸೌರಮಂಡಲದಲ್ಲಿ ಅತ್ಯಂತ ಚಿಕ್ಕದಾದಂತ ಉಪಗ್ರಹ ಯಾವ್ದಂತ ಕೇಳಿದ್ರೆ ಡಿಮೋಸ್. ಅತ್ಯಂತ ಚಿಕ್ಕ ಉಪಗ್ರಹ ಯಾವ್ದಂದ್ರೆ ಡಿಮೋಸ್. ಅತ್ಯಂತ ದೊಡ್ಡ ಉಪಗ್ರಹ ಯಾವ್ದು ಅಂತ ಕೇಳಿದ್ರ ಇಲ್ಲಿ ಮುಂದೆ ಬರ್ತದೆ ಗುರುಗ್ರಹದಾಗ ಒಂದಿಷ್ಟು ಗ್ರಹ ಅದಾವ, ಅದನ್ನ ಹೇಳ್ಬಿಡ್ತೀನಿ, ಅವಾಗ ಹೇಳ್ತೀನಿ. ಈ ಮಂಗಳ ಗ್ರಹಕ್ಕೆ ಏನಂತ ಕರೀತಾರೆ ನೋಡ್ರಿ, ಮಂಗಳ ಗ್ರಹ ಅತಿ ಹೆಚ್ಚು ಸಂಶೋಧನೆಗೊಳಗಾಗುತ್ತಿರುವಂತ ಗ್ರಹ ಮತ್ತು ಮಂಗಳ ಗ್ರಹ ಕೆಂಪ ಕೆಂಪಾದಂತ ಗ್ರಹ ಅಂತ ಕರಿತೀವಿ. ಅಲ್ಲಿ ಯಾಕಂದ್ರ ಕಬ್ಬಿಣದ ಆಕ್ಸೈಡ್ ಐತಿ. ಮಂಗಳ ಗ್ರಹದಲ್ಲಿ ಎರಡು ಉಪಗ್ರಹಗಳು ಅದಾವ, ಒಂದು ಡಿಮೋಸ್, ಇನ್ನೊಂದು ಪೈಬೋಸ್. ಡಿಮೋಸ್ ಮತ್ತು ಪೈಬೋಸ್.
ಚಿಕ್ಕ.
ಹಾ, ಚಿಕ್ಕ ಚಿಕ್ಕದಾದಂತ ಉಪಗ್ರಹ ಡಿಮೋಸ್. ನೆಕ್ಸ್ಟ್ ಗುರುಗ್ರಹ. ಗುರುಗ್ರಹ ಇಡೀ ಸೌರಮಂಡಲದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು? ಅತ್ಯಂತ ಚಿಕ್ಕ ಗ್ರಹ ಯಾವುದು? ಅತ್ಯಂತ ಚಿಕ್ಕ ಉಪಗ್ರಹ ಯಾವುದು? ಡಿಮೋಸ್. ಹಾ, ಗುರುಗ್ರಹ ನೋಡ್ರಿ, ಅತ್ಯಂತ ದೊಡ್ಡದಾದಂತ ಗ್ರಹ ಯಾವ್ದಂದ್ರ ಗುರುಗ್ರಹ. ಗುರುಗ್ರಹದ ನಾಲ್ಕು ಪ್ರಮುಖ ಉಪಗ್ರಹಗಳು ಯಾವಪ್ಪ ಅಂದ್ರೆ ಗ್ಯಾನಿಮೇಡ, ಕ್ಯಾಲಿಸ್ಟ್ರೋ, ಅಯೋ ಮತ್ತು ಯುರೋಪ್. ಗ್ಯಾನಿಮೇಡ, ಕ್ಯಾಲಿಸ್ಟ್ರೋ, ಯುರೋಪ್, ಅಯೋ, ನಾಲ್ಕು ಉಪಗ್ರಹಗಳದಾವು. ನಾಲ್ಕು ಯಾವ್ಯಾವ ಅಂದ್ರ ಗ್ಯಾನಿಮೇಡ, ಗ್ಯಾನಿಮೇಡ, ಕ್ಯಾಲಿಸ್ಟ್ರೋ, ಬರ್ಕೋಬ್ಯಾಡ್ರಿ ಆಮೇಲೆ ಬರ್ಕೊಳಕತ್ರಿ ಬೇಕಂದ್ರ, ಕ್ಯಾಲಿಸ್ಟ್ರೋ, ಯುರೋಪ್, ಯುರೋಪ್, ಅಯೋ, ಅಯ್ಯೋ ಅಂತ ಬರ್ತಾರ, I O ಅಂತ ಬರೆದ್ರೆ ನಡೀತದೆ. ಇವು ನಾಲ್ಕು ಉಪಗ್ರಹ. ಅತ್ಯಂತ ಚಿಕ್ಕ ಉಪಗ್ರಹ ಯಾವುದು? ಡಿಮೋಸ್. ಅತ್ಯಂತ ದೊಡ್ಡ ಉಪಗ್ರಹ ಯಾವ್ದಂದ್ರೆ ಇದೆ ನೋಡ್ರಿ, ಅತಿ ದೊಡ್ಡ ಉಪಗ್ರಹ ಯಾವ್ದಂದ್ರ ಗ್ಯಾನಿಮೇಡ. ಅತಿ ದೊಡ್ಡ ಉಪಗ್ರಹ ಗ್ಯಾನಿಮೇಡ ಗುರುಗ್ರಹದಾಗ ಐತಿ. ಅತ್ಯಂತ ಚಿಕ್ಕ ಉಪಗ್ರಹ ಡಿಮೋಸ್ ಮಂಗಳದಾಗ ಐತಿ. ಅಕ್ಕಪಕ್ಕದಾಗ ಅದ ನೋಡು, ಇದು ಅಕ್ಕ, ಇದು ಪಕ್ಕ, ಎಷ್ಟದ ಈ ಹಂಗಾದ್ರೆ ಗ್ಯಾನಿಮೇಡ, ಕ್ಯಾಲಿಸ್ಟ್ರೋ, ಯುರೋಪ್, ಅಯೋವನ್ನು ಕಂಡುಹಿಡಿದಂತ ವಿಜ್ಞಾನಿ ಯಾರಪ್ಪ ಅಂದ್ರೆ ಗೆಲಲಿಯೋ ಗೆಲಲಿ. ಗೆಲಲಿಯೋ ಗೆಲಲಿ ಐತಲ್ಲ, ಗುರುಗ್ರಹದ ನಾಲ್ಕು ಉಪಗ್ರಹಗಳನ್ನ ಕಂಡಿಡ್ದಾನ. ಈ ನಾಲ್ಕು ಅದಾವಲ್ಲ, ಕ್ಯಾಲಿಸ್ಟ್ರೋ, ಯುರೋಪ್, ಅಯೋ, ಗ್ಯಾನಿಮೇಡ ಯಾರಪ್ಪ ಅಂದ್ರೆ ರೋಮನ್ನ ದೇವತೆಗಳ ಹೆಸರು, ರೋಮನ್ನ ದೇವತೆಗಳ ಹೆಸರು. ಮತ್ತು ಡಿಮೋಸ್, ಪೈಬೋಸ್ ಅದಾವಲ್ಲ, ರೋಮನ್ ಸಾಮ್ರಾಜ್ಯದೊಳಗ ಎರಡು ನಾಯಿಗಳಿದ್ದು, ನಾಯಿ ಕಾವಲು ಕಾಯ್ತಿದ್ವು, ಬ್ಯಾಟಿ ನಾಯಿವು, ಆ ನಾಯಿ ಹೆಸರು ಡಿಮೋಸ್ ಮತ್ತು ಪೈಬೋಸ್. ರೋಮನ್ ಸಾಮ್ರಾಜ್ಯ ನಮ್ಮದು ವಿಜಯನಗರ ಸಾಮ್ರಾಜ್ಯ ಹೆಂಗೋ ಅಲ್ಲಿ ರೋಮ್ ಸಾಮ್ರಾಜ್ಯ ಅಂತ ಇತ್ತು. ಜಗತ್ತಿನ್ಯಾಗ ಪ್ರಸಿದ್ಧ ಮನೆತನದೊಳಗ ಮೂರನೇ ಲಿಸ್ಟ್ನ್ಯಾಗ ಇದು ಐತಿ ವಿಜಯನಗರ ಸಾಮ್ರಾಜ್ಯ, ಇಡೀ ಜಗತ್ತಿನೊಳಗ ಮೂರನೇ ಸಾಮ್ರಾಜ್ಯ. ಈ ಪುಸ್ತಕ ಅಲ್ಲಿ ಇಟ್ಟಿನಿ, ಪುಸ್ತಕ ಕೊಟ್ರ ನನಗೆ ಅವರು ಸಂಶೋಧಕರು ತೊಗೊಂಬಂದಿನಿ. ಈ ಡಿಮೋಸ್ ಮತ್ತು ಪೈಬೋಸ್ ಅದಲ್ಲ, ಇದು ರೋಮನ್ ಸಾಮ್ರಾಜ್ಯದ ಎರಡು ನಾಯಿಗಳ ಹೆಸರು ನೋಡ್ರಿ. ಸುಮ್ಮನೆ ಅದು ಎದಕ್ಕೂ ಬೇಕಾಗಲ್ಲ, ಎಕ್ಸಾಮ್ ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಿರಲಿ ಅಂತ ಹೇಳಾಕತ್ತೀನಿ ಅಷ್ಟೇ. ಎಕ್ಸಾಮ್ಗೆ ಏನು ಬರೋದಿಲ್ಲ, ಎದಕ್ಕೂ ಉಪಯೋಗ ಇಲ್ಲ. ಇದು ಯಾರು ಯಾರು ಕಂಡು ಹಿಡಿದಾರೆ? ಗ್ಯಾನಿಮೇಡ, ಇಲ್ಲೋ, ಕ್ಯಾಲಿಸ್ಟೋ, ಯುರೋಪ್, ಅಯೋ ಗೆಲಿಲಿಯೋ ಗೆಲ್ಲಿ ಕಂಡಿಡ್ದನ ಗುರುಗ್ರಹದ ಉಪಗ್ರಹಗಳು. ಇನ್ ನೆಕ್ಸ್ಟ್ ಶನಿ. ಉಂಗುರಗಳನ್ನು ಹೊಂದಿರತಕ್ಕಂಥ ಗ್ರಹ, ಬಳಿಗಳನ್ನು ಹೊಂದಿರತಕ್ಕಂಥ ಗ್ರಹ. ಅಲ್ಲಿ ಹೋದ್ರೆ ಅಂದ್ರೆ ನೀವು ಬಳಿಗಳು ಉಂಗುರ ಎಷ್ಟು ಬೇಕು ಅಷ್ಟು ಕೊಡ್ತಾರೆ, ಹೌದಿಲ್ಲ? ರೊಕ್ಕ ಕೊಡ್ಬೇಕು ಅಲ್ಲಿ. ಹ್ಮ್ ಮತ್ತ ಕರೆ ಕರೆ ಉಂಗುರ, ಕರೆ ಕರೆ ಬ- ಬಳಿ ಇಲ್ಲ ಅಲ್ಲಿ. ಏನಂತಾರಂದ್ರ ವರ್ಣನೆ ಮಾಡ್ಯಾರ, ಬಳೆಯ ಆಕಾರದಾಗ ಐತಿ, ಉಂಗುರದ ಆಕಾರದಾಗ ಐತಿ ಅಂತೇಳಿ ವರ್ಣನೆ ಮಾಡ್ಯಾರ. ಮತ್ತು ಮೋಸ್ಟ್ ಬ್ಯೂಟಿಫುಲ್ ಗ್ರಹ ಯಾವ್ದಂತ ಕೇಳಿದ್ರೆ ಅತ್ಯಂತ ಸುಂದರವಾದ ಗ್ರಹ ಯಾವ್ದಂದ್ರ ಶನಿ ಗ್ರಹ. ಅತ್ಯಂತ ಸುಂದರವಾಗಿ ಐತಂತದ್ದು, ಬಹಳ ಚಂದ ಐತಂತದ್ದು ಶನಿ ಗ್ರಹ. ಇಷ್ಟು ಗೊತ್ತಿರಬೇಕು. ಮತ್ತ ಇಡೀ ಸೌರಮಂಡಲದಲ್ಲಿ ಎಲ್ಲಾ ಎಂಟು ಗ್ರಹಗಳಲ್ಲಿ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರತಕ್ಕಂಥ ಗ್ರಹ ಶನಿ ಗ್ರಹ, ಶನಿ ಗ್ರಹ. ನೆಕ್ಸ್ಟ್ ಯುರೇನಸ್. ಇನ್ನೊಂದು ಏನು ಬಹಳಷ್ಟು ಅದಾವ, ಲೆಕ್ಕಿಲ್ಲ ಅದು. ಹಂಗೆ ಸಿಕ್ಕ ಹಿಂಗ ಸಿಗಕತ್ತಾವ ಇನ್ನ ಕಣ್ ಹ್ಞೂ ಹಂಗೆ ಕಂಡು ಹಿಡ್ಕೊತ ಹೊಂಟಾರ. ಹ್ಞೂ ವಿಜ್ಞಾನಿಗಳ ಕೆಲಸನೇ ಅದು, ಹುಡುಕ್ಯಾಡ್ದವ್ರ ಕೆಲಸ. ನೆಕ್ಸ್ಟ್ ಯುರೇನಸ್. ಯುರೇನಸ್ ಗ್ರಹದ ಹೇಳಿದ್ ನಾನು. ಹಿಮ್ಮುಖ ಚಲನೆ ಹೊಂದಿರತಕ್ಕಂಥ ಎರಡು ಗ್ರಹದ, ಒಂದು ಶುಕ್ರ, ಇನ್ನೊಂದು ಯುರೇನಸ್. ಯುರೇನಸ್ ನೀಲಿ ಬಣ್ಣದ ಆಕಾರದಾಗ ಅದ. ನೀಲಿ ಬಣ್ಣದ ಆಕಾರದಾಗಿರೋ ಎರಡು ಗ್ರಹ ಅಂತಂದ್ರೆ ಒಂದು ಭೂಮಿ, ಅದು ಬಿಟ್ರೆ ಯುರೇನಸ್. ಯುರೇನಸ್ ಗಂಡ ಗ್ರಹವನ್ನು ಕಂಡುಹಿಡಿದವ್ರು ಯಾರಪ್ಪ ಅಂತಂದ್ರೆ ವಿಲಿಯಂ ಹರ್ಷಲ್. ವಿಲಿಯಂ ಹರ್ಷಲ್ ಅದಲ್ಲ ಈ ಯುರೇನಸ್ ಗ್ರಹವನ್ನು ಕಂಡುಹಿಡ್ದನ. ಶನಿ ಗ್ರಹದ ಬಳಿಗಳನ್ನ ಕಂಡುಹಿಡಿದವ್ ಯಾರಪ್ಪ ಅಂದ್ರ ಕ್ರಿಶ್ಚಿಯನ್ ಐಗನ್ ನೋಡ್ರಿ, ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಐಗನ್. ಇವು ಗೆಲಲಿಯೋ ಗೆಲ್ಲಿ ಕಂಡಿಡ್ದನಲ್ಲ, ಯಾವ ಆಧಾರದ ಮೇಲೆ ಕಂಡಿಡ್ದನ ಅಂದ್ರೆ ನ್ಯೂಟನ್ ಅನ್ನ ಮೂರನೇ ನಿಯಮದ ಆಧಾರದ ಮೇಲೆ ಕಂಡಿಡ್ದನ. ನ್ಯೂಟನ್ ನಿಯಮಗಳು ಎಷ್ಟದಾವ? ಎಷ್ಟದಾವ? ಮೂರದವ ಪಕ್ಕನ ಗ್ಯಾರಂಟಿ? ಮೂರ್ ಯಾವ ಯಾರು ಹೇಳ್ತೀರಿ? ಒಂದನೇದ್ದು ಜಡತ್ವ, ಎರಡನೇದ್ದು ಬಲ, ಮೂರನೇದ್ದು ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ.
ಹೇಗೆ ಮತ್ತು
ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ. ಒಂದನೇದ್ದು ಜಡತ್ವ ಅಂದ್ರ
ಯಾವ ರಾಶಿ?
ಸೈನ್ಸ್ ಪ್ರಕಾರ ಹೇಳೋದಾದ್ರ ನಿಮ್ಮ ವಿಜ್ಞಾನ ಪುಸ್ತಕ ಪ್ರಕಾರ ಯಾವುದೇ ಒಂದು ಕಾಯದ ಮೇಲೆ ಬಾಹ್ಯ ಬಲ ಪ್ರಯೋಗದ ವಾರದ ಹೊರತು ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯಕ್ಕೆ ನಾವು ಜಡ ಅಂತ ಕರಿತೀವಿ. ಯಾವುದೇ ಒಂದು ಕಾಯ ವಸ್ತುವಿಗೆ ಸೈನ್ಸ್ನ ಬರೇ ಕಾಯ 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 ಅಂತಾರೆ, ನೋಡ್ಕೋತವ್ರಿ ನೀವು. ಯಾವುದೇ ಒಂದು ಕಾಯ, ಇದೊಂದು ಕಾಯ ಐತಿ, ಯಾವುದೇ ಒಂದು ಕಾಯದ ಮೇಲೆ ಬಾಹ್ಯ ಬಲ ಅಂದ್ರೆ ಇದಕ್ಕೆ ಮುಟ್ಲಾರ್ದೆ ಬಾಹ್ಯ ಬಲದ ಪ್ರಯೋಗದ ವಾಗದ ಹೊರತು ನಿಶ್ಚಲ ಸ್ಥಿತಿಯಲ್ಲಿರೋದಕ್ಕ ನಾವು ಜಡತ್ವ ಅಂತ ಕರಿತೀವಿ. ಮುಂದೆ ಬಲ ಅಂದ್ರೆ ಎರಡನೇ ಫಾರ್ಮುಲಾ ನೋಡಿ. ಯಾವುದೇ ಒಂದು ಕಾಯದ ಮೇಲೆ ಬಾಹ್ಯ ಬಲ ಪ್ರಯೋಗವಾಗ ವಾಗಿದಾಗ ನಿಶ್ಚಲ ಸ್ಥಿತಿಯಲ್ಲಿರುವಂತ ವಸ್ತು ಮುಂದಕ್ಕೆ ಚಲಿಸೋದಕ್ಕೆ ಬಲ ಅಂತ ಕರಿತೀವಿ. ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂದ್ರೆ ಯಾವುದೇ ಒಂದು ವಸ್ತುವಿನ ಮೇಲೆ ನಾವು ಕ್ರಿಯೆ ಮಾಡಿದಾಗ ಅದು ಪ್ರತಿಕ್ರಿಯೆ ತೋರಿಸುತ್ತಂದ್ರೆ ಅದು ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂತೀವಿ. ಹೆಂಗಪ್ಪ ಅಂತ ಉದಾಹರಣೆ, ಎದ್ರಿಂತ ಕಪ ಪಡ್ಡ ನೋಡಿದ್ರೆ ಅಕ್ಕಿ ನಿನ್ ಪಡ್ಡನ ಹೊಡಿತಾಳೆ, ಇದು ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ. ಇಷ್ಟೇ ನೋಡಿ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂದ್ರೆ ಉದಾಹರಣೆ ಒಂದು ಚೆಂಡನ್ನು ನೀವು ಗೋಡೆಗೆ ಹೆಸರು ನಿಮ್ ಕಡೆ ಬರ್ತೈತಿ, ರಬ್ಬಲ್ ಚೆಂಡ ಇತ್ತಂದ್ರ ಮತ್ತೆ ಗಾಳಿ ಇಲ್ಲಾರ್ದಕ್ಕೆ ಹಿಂಗ್ ಹೋಗೋದಂದ್ರೆ ಅಲ್ಲೇ ಹೋಗ್ತದ.
ಪ್ಲಾಸ್ಟಿಕ್ ದಾದ್ರ. ನ್ಯೂಟನ್ ಮೂರು ನಿಯಮಗಳು, ಒಂದನೇದ್ದು ಏನ್ ಹೇಳ್ತಪ್ಪ ಅಂದ್ರೆ ಜಡತ್ವ, ಎರಡನೇದು ಬಲ, ಮೂರನೇದು ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ. ಹಂಗ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅನ್ನುವಂತ ನ್ಯೂಟನ್ ಮೂರನೇ ನಿಯಮದ ಆಧಾರದ ಮೇಲೆ ನೀವು ನಾಲ್ಕು ಗ್ರಹಗಳನ್ನು ಅಲ್ಲ, ನಾಲ್ಕು ಉಪಗ್ರಹಗಳನ್ನು ಗ್ಯಾಲಿಲಿಯೋ ಗೆಲಲಿ ಕಂಡಿಡದಾನ. ಗ್ರಹಗಳಿಗೆ ಸಂಬಂಧಪಟ್ಟಂಗೆ ಇಷ್ಟು ಹೇಳಕತ್ತೀನಿ ಸಾಕಂತ ಅನ್ಕೊಂಡಿದೀನಿ. ಶನಿ ಗ್ರಹದ ಬಳಿಕ ಕಂಡಿಡಿದ ಕ್ರಿಶ್ಚಿಯನ್ ಐಗನ್, ಯುರೇನಸ್ ಗ್ರಹ ಕಂಡಿಡಿದವರು ವಿಲಿಯಂ ಹರ್ಷಲ. ಮತ್ತು ಹಿಮ್ಮುಖ ಚಲನೆ ಒಂದೈತಿ, ನೀಲಿ ಬಣ್ಣದಾಗ ಐತಿ, ಇಷ್ಟು ಗೊತ್ತಿರ್ಲಿ. ಮತ್ತೆ ಶನಿ ಗ್ರಹದ ಉಪಗ್ರಹ ಯಾವ್ದು ಒಂದು ಪ್ರಸಿದ್ಧವಾದಂದ್ರ ಟೈಟಾನ್. ಟೈಟಾನ್ ಅನ್ನುವಂಥದ್ದು ಒಂದು ಹಡಗೈತಿ. ಟೈಟಾನ್ ಹಡಗು ಬಹಳ ಪ್ರಸಿದ್ಧ ಇತ್ತು. ಆ ಟೈಟಾನ್ ಹಡಗು ಮುಳುಗಿತ್ತು. ಹಿಂದಿಯೊಳಗೆ ಟೈಟಾನ್ ಅನ್ನುವಂಥದ್ದು ಒಂದು ಫಿಲ್ಮ್ ಕೂಡ ಬಂದೈತಿ ಆ ಹಡಗಿನ ಮೇಲೆ. ಕನ್ನಡದಾಗ ಒಂದು ಸಾಂಗ್ ಐತಿ, ಟೈಟಾನಿಕ್. ಹಾ, ಅದೊಂದು ಸಾಂಗ್ ಐತಿ. ಮತ್ತೆ ನೆಕ್ಸ್ಟ್ ಯುರೇನಸ್ ಗ್ರಹದ ಇನ್ನೊಂದು ಉಪಗ್ರಹ ಯಾವ್ದಂದ್ರ ಟೈಟಾನಿಯಾ. ಯುರೇನಸ್. ನೆಪ್ಚೂನ್ ಟ್ರೈಟಾನ್. ನೋಡಿ ಎಷ್ಟ್ ಚಂದ ಐತೆ, Titan, Titania, Triton. Next last Neptune ಐತಲ್ಲ, ನೆಪ್ಚೂನ್ ಗ್ರಹ ಸೂರ್ಯನಿಂದ ಅತ್ಯಂತ ಅತ್ಯಂತ ದೂರ ಇರುವ ಗ್ರಹ ಯಾವುದು? ನೆಪ್ಚೂನ್ ಗ್ರಹ. ಮತ್ತು ಅತ್ಯಂತ ತಂಪಾದ ಗ್ರಹ ಯಾವ್ದಂದ್ರ ನೆಪ್ಚೂನ್. ನಾವೆಲ್ಲ ಆಕ್ಚುಲಿ ಅಲ್ಲಿಗೆ ಗಾಡಿ ಗಿಡಿ ಹೋಗಿ ಬರ್ತಂದ್ರೆ ನೆಪ್ಚೂನ್ ಗ್ರಹದಾಗ ಹೋಗಿ ಕುಂತ್ ಕ್ಲಾಸ್ ಕೇಳಕ್ ಬರ್ತಿದ್ವಿ. ಎ ಸಿ ಇದ್ರಕ್ಕಿಂತ ಎ ಸಿಕ್ಕಿಂತ ಭಾಳ ಚಂದ ಎ ಸಿ ಬರ್ತದೆ. ನೆಪ್ಚೂನ್ ಗ್ರಹ ಅತಿ ಹೆಚ್ಚು ತಂಪಾದ ಗ್ರಹ ನೆಪ್ಚೂನ್ ಗ್ರಹ. ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವಂತ ಗ್ರಹ ನೆಪ್ಚೂನ್ ಗ್ರಹ. ಮತ್ತು ಅತಿ ಹೆಚ್ಚು ಪರಿಭ್ರಮಣೆಯನ್ನು ಹೊಂದಿರತಕ್ಕಂತ ಗ್ರಹ ಯಾವ್ದಂದ್ರ ನೆಪ್ಚೂನ್ ಗ್ರಹ. ಅತಿ ಕಡಿಮೆ ಪರಿಭ್ರಮಣೆ ಬುಧ, ಅತಿ ಹೆಚ್ಚು ಪರಿಭ್ರಮಣ ನೆಪ್ಚೂನ್, ಅತ್ಯಂತ ದೂರದಲ್ಲಿರುವ ಕೂಡ ನೆಪ್ಚೂನ್. ಇಷ್ಟು ಹೊತ್ತಿಗೆ ಚಾಪ್ಟರ್ ಕ್ಲೋಸ್. ಸೌರಯುದ್ಧ ಈ ಪರಿಭ್ರಮಣ ಅಂದ್ರೆ ಹೇಳಿದ್ನಲ್ಲಪ್ಪ, ನೀನ್ ನಿದ್ಗಣಗಿದ್ದೆ. ಒಂದು ಗ್ರಹ ಒಂದು ಗ್ರಹ ತನ್ನ ಸುತ್ತ ತಾನು ಸುತ್ತ ಸುತ್ತುವುದು ಭ್ರಮಣೆ, ಹೌದಾ? ಭ್ರಮೆ ಅಲ್ಲ, ಭ್ರಮಣೆ. ಅದೇ ಗ್ರಹ ತನ್ನ ಸುತ್ತ ಸುತ್ತಾಕೋತ ಇಲ್ಲಿ ಒಂದು ಗ್ರಹ ಇರ್ತದೆ, ಹಿಂಗೆ ಸುತ್ತಾಕೋತ ಸೂರ್ಯನನ್ನ ಸುತ್ತಾಕೋದಕ್ಕೆ ಏನಂತಾರ ಅಂದ್ರೆ ಪರಿಭ್ರಮಣ. ತನ್ನ ಸುತ್ತ ಸ್ಥಾನ ಸುತ್ತಿದ್ರ ಭ್ರಮಣೆ, ತನ್ನ ಸುತ್ತ ಸುತ್ತಾಕುವಂತಾನೆ ಸೂರ್ಯನ ಸುತ್ತ ಸುತ್ತಿದ್ರ ಪರಿಭ್ರಮಣೆ. ಅರ್ಥ ಆಯ್ತಾ? ಇಷ್ಟೇ. ನೀನು ಸುತ್ತ ನೀನೇ ಸುತ್ತಿದ್ರ ಭ್ರಮಣೆ. ಇಲ್ಲೊಳಗೆ ನೀ ಯಾರು ಕ್ವಶನ್ ಕೇಳ ಕಿವನ, ನೀನು ಸುತ್ತ ನೀನೇ ಸುತ್ತಿದ್ರ ಭ್ರಮಣೆ. ಪಡ್ಡನೆ ಹೊಡೆದಿರ್ತಾರ, ಹಿಂಗ್ ತಿರುಗಾಡ್ತಿರ್ತಾರ ಅವ್ರು ಫಿಲ್ಮ್ನೆ ಸಾಧು ಕೋಕಿಲ್ ಬಿಟ್ಟಾಗ ಒಂದ್ ಹಿಂಗ್ ತಿರುಗಾಡಿ ಬೂತಿರ್ತಾರ ಆ ಅಂತೇಳಿ, ಅದು ಭ್ರಮಣೆ. ನಿನ್ ಹೆಂಡ್ತಿ ನಿನ್ಗೆ ಡನ್ ಅಂತ ಹೊಡೆದಾಗ ನಿನ್ ಹೆಂಡ್ತಿ ಸುತ್ತ ನೀ ತಿರುಗಾಡಿದ ಅಂತ ತಿಳ್ಕೊ, ಪರಿಭ್ರಮಣೆ. ನಿ- ನೀನ್ ಸುತ್ತ ನೀನೇ ತಿರುಗಾಡಿದ್ರ ಭ್ರಮಣೆ, ನಿನ್ ಹೆಂಡ್ತಿ ಸುತ್ತ ನೀ ತಿರುಗಾಡಿದ್ರ ಪರಿಭ್ರಮಣೆ. ಇಷ್ಟೇನೋ.